ಸಿಎಂ ಭೇಟಿ ಮಾಡಿದ್ದೀರಾ? ಸಿಎಂ ಭೇಟಿ ಮಾಡಿದ್ದಾರೆ.
ಏನು ಅಶೂರೆನ್ಸ್ ಕೊಟ್ಟಿದ್ದಾರೆ?
ಸೊ ಅದೇ ಅಭಿಮಾನಿಗಳಿಗೋಸ್ಕರ ಅಭಿಮಾನ್ ಸ್ಟುಡಿಯೋದಲ್ಲಿ ಅಷ್ಟು ಜಾಗ ಅವ್ರು ಬಂದು ನಮಸ್ಕಾರ ಮಾಡ್ಕೊಂಡು ಬರೋದ್ರಾಗೂ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಅದಕ್ಕೆ ಸರಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಎಷ್ಟು ಜಾಗ?
ಕರ್ನಾಟಕ ರತ್ನ ಕೊಡಬೇಕು ಅಂತಾನು ಕೂಡ ಮನವಿ ಮಾಡ್ಕೊಂಡು
ಒಂದು ನಾನಂತೂ ಕೇಳಲ್ಲಪ್ಪ, ಅಭಿಮಾನಿಗಳು ಕೇಳ್ತಾ ಇದ್ದಾರೆ, ಅವ್ರ ಸಂತೋಷಕ್ಕೋಸ್ಕರ ಕೊಡಬೇಕು
ನಿನ್ನೆ ಜಯಮಾಲ ಅವರು, ಶ್ರುತಿ ಅವರು ಹಿರಿಯ ನಟರು ಭೇಟಿ ಮಾಡಿ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದಾರೆ. ಮುಖ್ಯಮಂತ್ರಿ ಅವರು ಸಹ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ನಮ್ಮ ಅನಿರುದ್ಧ ಅವರು ಸಹ ಮನವಿ ಮಾಡಿದ್ರು. ಮತ್ತೆ ಸಾರ್ವಜನಿಕವಾಗಿ ಅಭಿಮಾನಿಗಳು ಬೆ- ಬೆಂಬಲ ಕೊಡ್ತಾ ಇದ್ದಾರೆ. ಏನ್ ಹೇಳ್ತೀರಾ?
ಅಷ್ಟೇ. ಅವ್ರ ಆಸೆಗೋಸ್ಕರ ಅವ್ರು ನೆರವೇರಿಸಿದ್ರೆ ಬಹಳ ಸಂತೋಷ.
ಮೇಡಮ್, ಈಗ ಅರಣ್ಯ ಇಲಾಖೆ ನೋಟ್ ಇದು ಮಾಡಿದೆ, ಒತ್ತುವರಿ ಮಾಡಿದೆ, ಆ ವಿಚಾರ ಏನಾದ್ರು ಸಿಎಂ ಜೊತೆ ಮಾತಾಡಿದ್ರ?
ಇಲ್ಲ, ಅದು ಮಾತಾಡಿದ್ವಿ ಅಭಿಮಾನ್ ಸ್ಟುಡಿಯೋದಲ್ಲಿ. ಸೊ ಅಲ್ಲಿ ಒಂದು ಅಷ್ಟು ಜಾಗ ಕೊಟ್ಬಿಟ್ಟು, ಆಗ ಯಾವುದು ಜಾಗ ಇತ್ತು ಅದನ್ನು ಅಭಿಮಾನಿಗಳು ಬಂದು ನಮಸ್ಕಾರ ಮಾಡಿಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ. ಅದಕ್ಕೆ ಮಂಟಪ ಬೇಕು ಅಂದರೆ ಮತ್ತೆ ನಾವೇ ಕಟ್ಕೊಟ್ ಕಟ್ಟಿಸ್ಕೊಡ್ಬೋದು ಅಭಿಮಾನಿಗಳಿಗೋಸ್ಕರ. ಸೊ ಅದಕ್ಕೆ ಸರಿ ಅಂತ ಹೇಳಿದ್ದಾರೆ. ಅದು ಹದಿನೆಂಟನೇ ತಾರೀಕು ಒಳಗಡೆ ಏನಾದರೂ ಆದರೆ ಸಂತೋಷ, ನೋಡಬೇಕು.
ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ಬೇಕು ಅಂತ ನಟಿಯರು ನೀವೆಲ್ಲ ಭೇಟಿ ಮಾಡಿದ್ರ ಮೇಡಮ್?
ಹೇಳಿದ್ರು.
ಸಂತೋಷ.
ಸಿಎಂ ಅನೌನ್ಸ್ ಮಾಡ್ಬೋದು ಅಂತ ವಿಶ್ವಾಸ ಇದೆ. ಹದಿನೇಳನೇ ತಾರೀಕು ಒಳಗಡೆ ಆ, ನೀವು ಭೇಟಿ ಮಾಡಿದ್ರಿ, ಕಲಾವಿದರು ಬಂದು ಭೇಟಿ ಮಾಡಿದ್ದಾರೆ, ಎಲ್ಲರೂ ಕೂಡ ಭೇಟಿ ಮಾಡಿದ್ದಾರೆ.
ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದೆ.
ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡ್ಬೋದು ಅಂತ ವಿಶ್ವಾಸ ಇದೆ.
ಇದೆ, ವಿಶ್ವಾಸ ಇದೆ, ಮಾಡ್ಬೋದು ಅಂತ. ಆಗಲಿ, ಎಲ್ಲರೂ ಸಂತೋಷ ಪಡೋದಕ್ಕೆ ಒಂದು ಅವಕಾಶ ಇದೆ ಅಂದರೆ ಅದಕ್ಕೆ ನಾವು ಬದ್ಧ. Thank you.